ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವೀಕ್ಷಕರಿಗೆ ನಮಸ್ಕಾರ. ನಮಗೆಲ್ಲರಿಗೂ ಒಂದು ಅಭ್ಯಾಸ ಇರುತ್ತೆ. ಏನಂತಂದ್ರೆ, ನಾವು ಸುಮಾರಾಗಿ ಹೈಸ್ಕೂಲ್ಗೆ ಬರೋ ಹೊತ್ತಿಗೆ, ಪ್ರಾಯಶಃ ಇನ್ನೂ ಮುಂಚೆನೇನೆ, ಎಲ್ಲ ಮೇಷ್ಟ್ರುಗಳಿಗೂ ಒಂದು ಅಡ್ಡ ಹೆಸರು ಇಟ್ಟಿರುವಂಥದ್ದು, ಅದರಲ್ಲಿ ತುಂಬ ತರಲೆ ಇರುವಂಥದ್ದು, ಈ ಥರದ್ದೆಲ್ಲ ನಮಗೆ ಗೊತ್ತಿರತ್ತೆ. ಆದರೆ ಒಂದು ಪ್ರಶ್ನೆ ಬರುವಂಥದ್ದು ನಮ್ಮ ದೇವತೆಗಳ ಹೆಸರುಗಳು. ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಬ್ಬೊಬ್ಬ ದೇವರಿಗೆ ಸಾವಿರ ಹೆಸರು ಯಾಕೆ ಅಂತ ಅಂದ್ಬಿಟ್ಟು, ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಎಲ್ಲರಿಗೂ ಸಾವಿರ ಸಾವಿರ ಹೆಸರುಗಳು. ಅಷ್ಟೇ ಅಲ್ಲ, ಅದನ್ನ ಬೇಕು ಅಂತಂದ್ಬಿಟ್ಟೇನೆ ವಿರುದ್ಧವಾದ ಅರ್ಥದಲ್ಲೂ ಬಳಸೋದುಂಟು. ಹೋಗಿ ಇವತ್ತು ನಿನಗೆ ಮೇಷ್ಟ್ರು ಸಹಸ್ರನಾಮ ಮಾಡ್ತಾರೆ ಅಂತ ಹೇಳಿದ್ರೆ ಸರಿಯಾಗಿ ಬೈತಾರೆ ಅನ್ನೋ ಅರ್ಥದಲ್ಲೆಲ್ಲ ಬಳಸ್ಬಿಡ್ತೀವಿ ನಾವು. ಯಾವುದೇ ಒಳ್ಳೆ ಪದವನ್ನು ಕೂಡ ಅದಕ್ಕೆ ಎಕ್ಸಾಕ್ಟ್ಲಿ ಆಪೋಸಿಟ್ ಅರ್ಥದಲ್ಲಿ ಬಳಸುವಂತಹದ್ದೆಲ್ಲ ಉಂಟೇ ಉಂಟು. ಅದು ಸಹಜವೇನೆ, ಭಾಷೆಯ ಬೆಳವಣಿಗೆಯಲ್ಲಿ ಹಾಗೆಲ್ಲ ಆಗುತ್ತೆ. ಆದರೆ ಅದನ್ನ ತಮಾಷೆಗೋಸ್ಕರ ಹಾಗೆಲ್ಲ ಹೇಳ್ಬೋದೇ ವಿನಃ ಸೀರಿಯಸ್ ಆಗಿ ತಗೊಂಡ್ರೆ ಹಾಗೆಲ್ಲ ಹೇಳೋ ಹಾಗಿಲ್ಲ. ಈಗ ನೋಡಿ, ತುಂಬಾ ಆ, ಒಂದು ಘೋರವಾದ ಪರಿಸ್ಥಿತಿ ಆ ತರಹದ ಅರ್ಥದ ಪಲ್ಲಟವಾಗಿರೋದು ಅಂತಂದ್ರೆ, ರಾಸಲೀಲೆ ಅಥವಾ ರಾಸಕ್ರೀಡೆ ಅನ್ನುವಂತಹ ಪದ ಬಹಳ ಗಂಭೀರವಾದ ಅರ್ಥದಲ್ಲಿ ಮೂಲದಲ್ಲಿ ಬಂದಿರುವಂತಹದ್ದು, ಭಾಗವತಾದಿಗಳಲ್ಲೆಲ್ಲ ಬಂದಿರುವಂತಹದ್ದು. ಆದರೆ ಅದನ್ನ ಇವತ್ತು ಬಹಳ ತುಚ್ಛವಾಗಿ ಬಳಸೋದನ್ನೇ ಸ್ಟ್ಯಾಂಡರ್ಡ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲಾನು ಕೂಡ ಜನಗಳ ತುಚ್ಛವಾದ ಮನಸ್ಸನ್ನ ತೋರಿಸುತ್ತೆಯೇ ವಿನಃ ಇನ್ನೇನೂ ಅಲ್ಲ. ಭಾಷೆಯನ್ನ ಬಳಸೋದ್ರಲ್ಲಿ ಒಂದು ಜವಾಬ್ದಾರಿ ಉಂಟು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಈ ಹೆಸರು ಯಾತಕ್ಕೆ ಬಂತು ಅಂತ ಹೇಳೋದಿಕ್ಕೆ ಪ್ರತಿಯೊಂದಕ್ಕೂ ಕೂಡ ಎಕ್ಸ್ಪ್ಲನೇಷನ್ ಕೊಡುವಂತಹದ್ದು ಅದೆಲ್ಲ ಇದೆ. ಉದಾಹರಣೆಗೆ ವಿಷ್ಣು ಸಹಸ್ರನಾಮ ಅನ್ನೋದಕ್ಕೆ ಶಂಕರ ಭಗವತ್ಪಾದರೇ ಒಂದು ಭಾಷ್ಯವನ್ನು ಬರೆದಿದ್ದಾರೆ. ಹಾಗೆಯೇ ಪರಾಶರ ಭಟ್ಟರು ಅವರೊಂದು ಭಾಷ್ಯ ಬರೆದಿದ್ದಾರೆ. ಇನ್ನು ಬೇಕಾದಷ್ಟು ಜನನು ಭಾಷ್ಯಗಳನ್ನ ಬರೆದಿರೋದುಂಟು. ಅದರಲ್ಲಿ ಭಗವಂತನಿಗೆ ಈ ಹೆಸರು ಯಾತಕ್ಕೋಸ್ಕರ ಬಂತು ಅಂತ ಹೇಳುವಂತಹ, ವಿವರಿಸುವಂತಹದ್ದು, ಆ ಪದವನ್ನ ಒಡೆದು ಅದರ ಮೂಲಾಂಶಗಳಿಗೆ, ಎಲಿಮೆಂಟ್ಸು, ಕಾಂಪೊನೆಂಟ್ಸ್ ಅದೇನಿದೆಯೋ ಅಲ್ಲಿ ತನಕ ತಗೊಂಡು ಹೋಗಿ ಆಮೇಲೆ ಅದರಿಂದ ನೋಡಿ ಈ ಕಾರಣಕ್ಕೋಸ್ಕರ ಈ ಹೆಸರು ಬಂತು ಅಂತ ಆ ಹೆಸರಿನ ಸಾರ್ಥಕ್ಯವನ್ನ, ಸಾರ್ಥಕತೆಯನ್ನ, ಅಂದ್ರೆ ಅರ್ಥದಿಂದ ಕೂಡಿರುವಿಕೆಯನ್ನ ಹೇಳುವಂತಹ ಕ್ರಮ ನಮ್ಮಲ್ಲಿ ಮೊದಲಿಂದಲೂ ಬಂದಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಆ ಶಾಂಕರ ಸಂಪ್ರದಾಯದಲ್ಲಿ ಶಂಕರಾಚಾರ್ಯರು ರಚಿಸಿದ ಮೊದಲನೆಯ ಗ್ರಂಥವೇ ವಿಷ್ಣು ಸಹಸ್ರನಾಮ ಭಾಷ್ಯ ಅಂತ ಹೇಳ್ತಾರೆ. ಮತ್ತು ವಿಷ್ಣು ಸಹಸ್ರನಾಮವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪಾರಾಯಣ ಮಾಡುವಂತಹದ್ದು ಎಲ್ಲ ಮತಗಳಲ್ಲೂ ಕೂಡ ನಮ್ಮಲ್ಲಿ ಅದು ಬಂದಿರುವಂತಹದ್ದೇ. ದ್ವೈತ ಇರ್ಬೋದು, ಅದ್ವೈತ ಇರ್ಬೋದು, ವಿಶಿಷ್ಟಾದ್ವೈತ ಇರ್ಬೋದು, ಪ್ರತಿಯೊಬ್ಬರು ಕೂಡ ಅದರ ಬಗ್ಗೆ ಆದರದಿಂದ ಅದನ್ನ ಅನುಸರಿಸೋದು, ಅನುಸಂಧಾನ ಮಾಡೋದು ಇದೆಲ್ಲ ಇರುವಂತಹದ್ದೇ. ಪ್ರಕೃತ ಎರಡು ಪದ ತಗೊಂಡು ಅದಕ್ಕೆ ಒಂಚೂರು ವಿವರಣೆ ಕೊಡಬೇಕು ಅನ್ನುವಂಥದ್ದು ಈಗಿನ ಯತ್ನ. ಅದೇನಂತ ಹೇಳಿದ್ರೆ, ಪಾರ್ವತಿಗಿರುವಂತಹ ಎರಡು ಹೆಸರು, ಎರಡನ್ನೂ ಕೂಡ ಒಂದ್ ರೀತಿಯಲ್ಲಿ ಆ ಕಾವ್ಯದಲ್ಲಿ ಕೊಟ್ಟಿರುವಂತಹ ವಿವರಣೆ, ಕಾವ್ಯದಲ್ಲೇನೆ ಈ ಹೆಸರು ಯಾತಕ್ಕೆ ಬಂತು ಗೊತ್ತಾ ಅಂತ ಹೇಳುವಂತಹ ವಿವರಣೆ. ಎರಡರಲ್ಲೂ ಕೂಡ ಏನೋ ಒಂದು ಚಮತ್ಕಾರವೋ ಏನೋ ಒಂದು ವಿಶೇಷವೋ ಇರುವಂತಹದ್ದು. ಅಲ್ಲಿ ಕಥಾ ಸಂದರ್ಭವನ್ನ ನಾವು ಗಮನಿಸಿದ ಪಕ್ಷದಲ್ಲಿ ಆಹಾ ಹೀಗ ಅಂತಂದ್ಬಿಟ್ಟು ನಮಗೆ ಅದರ ಬಗ್ಗೆ ಒಂದು ಸಂತೋಷವೋ ಆಶ್ಚರ್ಯವೋ ಆಗಿ ಏನೋ ಒಂದು ವಿಶೇಷವನ್ನು ಅಲ್ಲಿ ತೋರಿಸ್ಕೊಡುವಂತಹದ್ದು ಅದರ ಉದ್ದೇಶವಾಗಿರುತ್ತೆ. ಹಾಗೆ ಇಲ್ಲಿ ಪಾರ್ವತಿಗೆ ಇರುವಂತಹ ಹೆಸರು ಏನಪ್ಪಾ ಅಂದ್ರೆ, ಅವಳಿಗೆ ಉಮಾ ಅಂತ ಒಂದು ಹೆಸರು ನಾವೆಲ್ಲ ಕೇಳಿದೀವಿ. ಅಮರಕೋಶ ಓದಿದ್ರಂತನೂ ಅದು ಕಂಠಸ್ಥವಾಗಿರುವಂತಹ ಅವ್ರಿಗೆ ಹೆಸರುಗಳೆಲ್ಲ ದಬ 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 ಅಂತ ಬಂದ್ಬಿಡುತ್ತೆ. ಉಮಾ, ಕಾತ್ಯಾಯಿನಿ, ಗೌರಿ, ಕಾಳಿ, ಹೈಮವತೀಶ್ವರಿ, ಶಿವ, ಭವಾನಿ, ರುದ್ರಾಣಿ, ಶರ್ವಾಣಿ, ಸರ್ವಮಂಗಳ ಅಂತ ಹಿಂಗೆ ಇನ್ನು ಬೇಕಾಷ್ಟು ಹೆಸರುಗಳು ಇದೆಲ್ಲ ಬಂದ್ಬಿಡುತ್ತೆ ಒಟ್ಟಿಗೆನೆ. ಹಾಗೆ ಉಮಾ ಅಂತಲೇ ಶುರುವಾಗುತ್ತೆ ಇವಳ ಹೆಸರು. ಫಸ್ಟ್ ಹೆಸರನ್ನೇ ಉಮಾ ಅಂತಂದ್ಬಿಟ್ಟು ಅವಳಿಗೆ ಉಮಾ ಅಂತ ಯಾಕೆ ಹೆಸರು ಬಂತು? ಉಮಾ ಅನ್ನೋ ಪದ ನೋಡಿದ್ರೆ ನಮಗೆ ತಕ್ಷಣ ಅದು ಯಾತಕ್ಕೆ ಬಂತು ಅಂತ ಗೊತ್ತಾಗೋದಿಲ್ಲ. ಈಗ ನೋಡಿ, ಪಾರ್ವತಿ ಅಂತಂದ್ರೆ ಗೊತ್ತಾಗುತ್ತೆ ಬೇಕಾದ್ರೆ. ಆ ಅವಳು ಪರ್ವತ ರಾಜನ ಮಗಳಾದ್ರಿಂದ ಪಾರ್ವತಿ, ಆ ಪ ಅನ್ನೋದು ಪಾ ಆಗಿದೆ. ಆಮೇಲೆ ಕೊನೆಯಲ್ಲಿ ತ ಅಂತ ಇದ್ದಿದ್ದು ಕೊನೆಗೆ ಅಲ್ಲಿ ಮಗಳು ಅನ್ನೋ ಅರ್ಥದಲ್ಲಿ ಸ್ತ್ರೀಲಿಂಗಕ್ಕೋಸ್ಕರವಾಗಿ ಈ ಅಂತ ಸೇರ್ಕೊಂಡಿದೆ. ಅಂದ್ರೆ ಪರ್ವತದಿಂದ ಪಾರ್ವತಿ ಅಂತ ಆಗಿದೆ ಅನ್ನೋದು ಲಿಂಕ್ ಗೊತ್ತಾಗ್ಬಿಡುತ್ತೆ. ಈ ಉಮಾ ಅನ್ನೋದು ಹೇಗ್ ಬಂದಿದೆ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ಕಾಳಿದಾಸ ತನ್ನ ಕಾವ್ಯದಲ್ಲಿ ಒಂದು ವಿವರಣೆಯನ್ನ ಕೊಟ್ಟಿದ್ದಾನೆ. ಏನಪ್ಪಾ ಅಂತ ಹೇಳಿದ್ರೆ, ಅವಳು ಶಿವನನ್ನೇ ಕುರಿತು ತಪಸ್ಸು ಮಾಡಕ್ ಹೊರಟ್ಲಿಲ್ಲ. ತಪಸ್ಸು ಅನ್ನೋದು ಅದೇನ ಆಟನ, ಅದು ಸುಲಭನ ಅದು? ಆದ್ರಿಂದ ಆ ಯಾರಿಗೆ ಅದು ತಪಸ್ಸು ಅನ್ನೋದು ಶಕ್ಯ ಅಂತ ಹೇಳಿದ್ರೆ, ಆ ತಪಸ್ಸುಗೋಸ್ಕರ ಯಾರು ಹುಟ್ಟಿರ್ತಾರೋ ಅಂತ ಅವ್ರಿಗೆ ಅದು ಶಕ್ಯ. ಆದ್ರಲ್ಲೂ ಬ್ರಾಹ್ಮಣನಾದವನು ತಪಸ್ಸನ್ನು ಮಾಡಬೇಕು ಅನ್ನುವಂಥದ್ದು ಅವನಿಗೆ ಅದು ವಿಹಿತ ಅಂತ ಇರೋದ್ರಿಂದ ಅವರಿಗೆ ಪರವಾಗಿಲ್ಲ. ಕ್ಷತ್ರಿಯರು, ರಾಜ, ರಾಜಕುಮಾರ, ರಾಜಕುಮಾರಿ ಅಂತಂದ್ರೆ ಸಾಮಾನ್ಯವಾಗಿ ರಾಜಕುಮಾರ ರಾಜಕುಮಾರಿ ಪದಗಳನ್ನ ನಾವು ಬಳಸೋದು, ಅಬ್ಬಾ ಅಬ್ಬಾ ತುಂಬಾ ಕೋಮಲವಾಗಿ ಬೆಳೆಸ್ಬಿಟ್ಟಿದಾರಪ್ಪ ಅವಳೆ ರಾಜಕುಮಾರಿ ತರ ಅಂತಂದ್ಬಿಟ್ಟು. ರಾಜಕುಮಾರಿ ಅಂದ್ರೆ ಅವಳಿಗೆ ಏನೋ ಕಷ್ಟಗಳೆಲ್ಲ ಅವಳು ಪಡೋದಿಕ್ಕೆ ರೆಡಿ ಇರೋದಿಲ್ಲ. ಅವಳಿಗೆ ಸರ್ವ ಸರ್ವ ಸುಖ ಸಮೃದ್ಧಿ ಭೋಗಗಳನ್ನ ಒದಗಿಸಿ ಕೊಡಬೇಕು ಅನ್ನೋಂಥ ಈ ತರ ಒಂದು ಲೆಕ್ಕಾಚಾರ ಮನಸ್ಸಿಗೆ ಬಂದ್ಬಿಡತ್ತೆ.
ಆದ್ರಿಂದ ಇಲ್ಲಿ ಪರ್ವತ ರಾಜನ ಮಗಳಾದ್ರಿಂದ ಇವಳು ರಾಜಕುಮಾರಿನೇ ಆಯ್ತಲ್ಲ ಪಾರ್ವತಿ, ಆದ್ರಿಂದ ಅವಳ ಕೈಯಲ್ಲಿ ತಪಸ್ ಮಾಡಕ್ಕಾಗತ್ತೆಯೇ? ಒಂದು. ಎರಡನೇದು, ಅಂಥವ್ರು ತಪಸ್ ಮಾಡಕ್ ಹೋದ್ರೆ ಬೇರೆಯವ್ರಿಗಿಂತ ಸಿಕ್ಕಾಪಟ್ಟೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಆದ್ರಿಂದ ಪಾರ್ವತಿಯ ತಾಯಿ, ಅವಳ ಹೆಸರು ಮೇನಾ ಅಂತನ್ಬಿಟ್ಟು, ಅವಳು ತನ್ನ ಮಗಳಿಗೆ ಹೇಳದಂತೆ, ಬೇಡಮ್ಮ ತಪಸ್ಸು ಗಿಪಸ್ಸಿಲ್ಲ ಅಷ್ಟೊಂದು ಕಷ್ಟ ಪಡಕ್ ಹೋಗ್ಬೇಡ, ಯಾಕೆ ಶಿವನ್ನೇ ಮದುವೆ ಮಾಡ್ಕೊಳ್ಬೇಕು ಅಂತ ಏನು, ಆ, ಹೆಚ್ಚು ಕಡಿಮೆ ದೇವತೆಗಳ ಅದ್ರಲ್ಲಿ ಬೇಕಾದ ಜನ ಇದ್ದಾರಲ್ಲ, ಅವ್ರನ್ನ ಯಾರು ಬಂದು ಮಾಡ್ಕೊಂಡ್ರೆ ಆಯ್ತು, ಆದ್ರಿಂದ ಶಿವನ್ನೇ ಮಾಡ್ಕೋಬೇಕು ಅಂತ ಹಠ ಹಿಡ್ಕೊಂಡ್ಬಿಟ್ಟಿದೆಯಲ್ಲ, ಆದ್ರಿಂದ ಎಲೈ ಪಾರ್ವತಿಯೇ ಅದು ಬೇಡ ಅಂತ ಹೇಳೋದಿಕ್ಕೆ ಹೊರಟಿದ್ದಾಳಂತೆ ಅವಳು. ಹಾಗೆ ನಾವು ಯಾರನ್ನಾರು ಅಡ್ರೆಸ್ ಮಾಡ್ಬೇಕಾದ್ರೆ ಹಲೋ ಅಂತೀವಿ, ಹೇಯ್ ಓ ಅಂತ ಹಿಂಗೆಲ್ಲ ಹೇಳ್ತೀವಲ್ಲ. ಸಂಸ್ಕೃತದಲ್ಲಿ ಉ ಅಂತಲೂ ಹೇಳ್ಬೋದು. ಉ ಅನ್ನೋದಕ್ಕೆ ವಿತರ್ಕ, ಸಂಬೋಧನ, ಪಾದಪೂರಣೇಶು ಅಂತ ಈ ಮೂರು ಅರ್ಥದಲ್ಲಿ ಅದನ್ನ ಉ ಅನ್ನೋದನ್ನ ಬಳಸ್ತಾರೆ. ಇದು ಹೀಗೋ ಹಾಗೋ ಅನ್ಬೇಕಾದ್ರೆ ನಾವು ಓ ಓ ಸೇರಿಸಿದ್ವಿಲ್ಲ, ಹಾಗೆ ಸಂಸ್ಕೃತದಲ್ಲಿ ಆ ಉ ತರ ಬರುವಂತಹದ್ದು ಉಂಟು. ಕಿಮು ಅಂತಂದ್ಬಿಟ್ಟು ಇದೇನು ಹೀಗೋ ಅಥವಾ ಕೆಮು ಅಥವಾ ಹೀಗೋ ಅಂತ ಕೇಳೋದಕ್ಕೋಸ್ಕರವಾಗಿ ಅಲ್ಲಿ ಉಕಾರವನ್ನ ಹಾಗೆ ಬಳಸುವಂತಹದ್ದು ಉಂಟು. ಇದು ಒಂದು ಅರ್ಥ. ಎರಡನೇದು, ಸಂಬೋಧನೆ ಮಾಡ್ಬೇಕಾದ್ರೆ, ಈಗ ತಾನು ಹೇಳಿರಲ್ಲ, ಯಾರನ್ನಾರು ಅಡ್ರೆಸ್ ಮಾಡ್ಬೇಕಾದ್ರೆ, ಕರಿಬೇಕಾದ್ರೆ ಅವ್ರನ್ನ ಕನ್ನಡದಲ್ಲಿ ಎಲೈ ಅಂತ ಕೇಳ್ತೀವಿ ಅಥವಾ ಲೇ ಅಂತ ಕೇಳ್ತೀವಿ, ಹಲೋ ಅಂತ ಕೇಳ್ತೀವಿ. ಅಷ್ಟೇ ಅಲ್ಲ, ಈ ಹಲೋ ಅನ್ನೋ ಪದ ಇದೆಯಲ್ಲ, ಅದು ಸಂಸ್ಕೃತದಿಂದ ಬಂದಿರೋದು. ಸಂಸ್ಕೃತದಲ್ಲಿ ಫ್ರೆಂಡ್ ಕರಿಬೇಕಾದ್ರೆ ಹಲಾ, ಶಾಕುಂತಲೆ ನಾಟಕದಲ್ಲಿ ಹಲಾ ಶಕುಂತಲೆ ಅಂತಲೇ ಕರೆಯೋದು. ಸೊ ಹಲೋ ಶಕುಂತಲಾ ಅಂತ ಹೇಳಿದ್ರೆ ಹೆಂಗೋ ಅದೇ ಅರ್ಥನೇ ಅದಕ್ಕೆ. ಆದ್ರಿಂದ ಸಂಸ್ಕೃತದ ಹಲ ಅನ್ನೋದ್ರಿಂದಲೇ ಬಂದಿರುವಂತದ್ದು ಇಂಗ್ಲಿಷ್ನ ಹಲೋ ಅಂತ ನಾವು ಅನ್ಕೋಬಹುದು, ಏನ್ ತೊಂದರೆ ಇಲ್ಲ. ಆದ್ರಿಂದ ಯಾರು ಫೋನ್ ಮಾಡಿದ್ರೆ ಹಲೋ ಅಂತ ಹೇಳಿದ್ರೆ ಏನೋ ಇಂಗ್ಲಿಷ್ ಹೇಳ್ಬಿಟ್ವಿ ನಾವು ಅಂತ ಏನೇ ಹೆದರ್ಕೋಬೇಕಾಗಿಲ್ಲ. ಸಂಸ್ಕೃತ ಪದನೇ ಒಂಚೂರು ವ್ಯತ್ಯಾಸ ಮಾಡ್ಕೊಂಡು ಬಳಸ್ಕೋತಾ ಇದ್ದಾರೆ ಅಂತ ನಾವು ಸಮಾಧಾನ ಮಾಡ್ಕೋಬಹುದು, ಏನ್ ತಪ್ಪೇನಿಲ್ಲ. ಆಯ್ತು, ಇಲ್ಲಿ ಏನಪ್ಪಾ ಆಗಿದೆ ಅಂತ ಹೇಳಿದ್ರೆ, ಹೂ ಅಂತಂದ್ರೆ ಎಲೈ ಅಂತ ಬಿಟ್ಟು ಲೇ ಅಂತ ಕರೆದ್ರೆ ಏನ್ ಅರ್ಥನೋ ಅದೇನೆ. ಅದನ್ನ ಹೇಳ್ಬಿಟ್ಟು ಅಂದ್ರೆ ಎಲೈ ಪಾರ್ವತಿಯೇ ಅಂತ ಬಿಟ್ಟು ಅವಳನ್ನೇ ತಾನೇ ಕರೆದೆ ಹೇಳ್ತಾ ಇರುವಂತದ್ದು. ಅವಳಿಗೆ ಬೇಡಮ್ಮ, ನಿನ್ ಕೈಲಿ ಆಗೋದಿಲ್ಲ ಬೇಡಮ್ಮ ಅಂತ ಹೇಳೋದಕ್ಕೋಸ್ಕರವಾಗಿ ಮಾ ಅಂತ, ಸಂಸ್ಕೃತದಲ್ಲಿ ಮಾ ಅಂದ್ರೆ ಬೇಡ ಅಂತಂದ್ಬಿಟ್ಟು. ಬೇರೆ ಇನ್ನೊಂದು ಮಾ ಇದೆ ಸಂಸ್ಕೃತದಲ್ಲಿ, ಅದಕ್ಕೆ ನನ್ನನ್ನು ಅಂತ ಅರ್ಥ. ಇವಾಗ ಅಸ್ಮದ್ ಶಬ್ದ ಅಂತ ಹೇಳ್ತಾರೆ. ನಾವು, ನಾನು ಅಂತ ಏನಾದ್ರು ಹೇಳ್ಬೇಕು ಅಂತಂದ್ರೆ ಅದಕ್ಕೆ ಅಹಂ ಆವಾಂ ವಯಂ ಮಾಂ ಮಾ ಆವಾಂ ನೌ ಅಸ್ಮಾನ್ ನಹ ಅಂತ ಬರುತ್ತೆ. ಅಲ್ಲಿ ಮಾಂ ಮಾ ಅಂತ ಬರುತ್ತೆ. ಅಲ್ಲಿ ಮಾ ಅನ್ನೋದಕ್ಕೆ ನನ್ನನ್ನು ಅಂತ ಅರ್ಥ. ಅದಕ್ಕೇನೆ ಉಪನಿಷತ್ತಿನಲ್ಲಿ ಬ್ರಹ್ಮ ನನ್ನನ್ನು ನಿರಾಕರಿಸದಿರಲಿ ಅನ್ನೋದಕ್ಕೆ ಮಾ ಮಾ ಬ್ರಹ್ಮ ನಿರಾಕರೋತು ನಿರಾಕುರ್ಯಾತ್ ಅಂತ ಈ ತರ ಪದಗಳೆಲ್ಲ ಬಳಸುವಂತಹದ್ದು ಯಾಕಪ್ಪ ಅಂತಂದ್ರೆ ಬ್ರಹ್ಮವು ನನ್ನನ್ನು ನಿರಾಕರಿಸದಿರಲಿ, ಅಲ್ಲಿ ನೆಗೆಟಿವ್ ಅರ್ಥನೂ ಒಂದು ಬಂತು ಮಾ ಅನ್ನುವಂಥದ್ದು, ನನ್ನನ್ನು ಅನ್ನೋ ಅರ್ಥನೂ ಬಂತು. ಎರಡು ಮಾ ಇದೆ, ಅದಕ್ಕೆ ಸ್ವರದಲ್ಲಿ ಭೇದವಿದೆ ಅಂತ ಹೇಳ್ತಾರೆ. ಆದ್ರಿಂದ ಅದನ್ನ ಹಂಗಾರೆ ಯಾವ ಕಾಂಟೆಕ್ಸ್ಟ್ ನಲ್ಲಿ ಏನ್ ಅರ್ಥ ಅಂತ ತಿಳ್ಕೊಳ್ಬೇಕು ಅಂತ ಕೇಳಿದ್ರೆ ಆ ಸ್ವರದಿಂದ, ಸ್ವರ ಜ್ಞಾನದಿಂದ ಅದರ ಭೇದವನ್ನ ತಿಳ್ಕೊಳ್ಬಹುದು ಅಂತ ಇರ್ಲಿ. ಅಂತೂ ಉ ಮಾ ಅಂದ್ರೆ ಲೇ ಬೇಡ ಕಣೆ, ನಿನ್ ಕೈಲಾಗಲ್ಲ ಕಣೆ ಅಂತ ತಾಯಿ ಪ್ರೀತಿಯಿಂದ ಮಗಳಿಗೆ ಹೇಳ್ತಾ ಇರುವಂಥದ್ದು. ಮಗಳು ಮಾಡಕ್ ಹೊರಟಿರೋದು ಒಳ್ಳೆ ಕೆಲಸವೇನೆ, ದೊಡ್ಡ ಕೆಲಸವೇನೆ, ಕಷ್ಟದ ಕೆಲಸವೇನೆ, ಉದಾತ್ತವಾದ ಕೆಲಸವೇನೆ. ಆದ್ರೂ ಅದ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕಿಲ್ಲ, ಅಷ್ಟು ಕಷ್ಟ ಪಡ್ಬೇಕಿಲ್ಲ ಅಂತಂದ್ಬಿಟ್ಟು ತನ್ನ ಕೋಮಲೆಯಾದಂತಹ ಪುತ್ರಿಗೆ ಅಯ್ಯೋ ಅವಳು ಅಷ್ಟು ಕಷ್ಟ ಪಡ್ಬೇಕಾಗತ್ತಿಲ್ಲ ಅಂತಂದ್ಬಿಟ್ಟು ಬೆಸ್ಟ್ ಅಲ್ದೆ ಹೊರ ಹೋಗ್ಕೊಳ್ಳಿ, ನೆಕ್ಸ್ಟ್ ಬೆಸ್ಟ್ಗೆ ತೃಪ್ತಿ ಪಟ್ಕೊಂಡ್ಬಿಡು ಅಂತ ಹೇಳ್ಬಿಡೋಣ ಅಂತ ತಾಯಿ ಹೃದಯ ಅಲ್ವಾ, ಎಷ್ಟಾದ್ರೂ ತಾಯಿ ಕರುಳು ಹಂಗೆ ಹೇಳಿಸ್ಬಿಡುತ್ತೆ. ಅದಕ್ಕೋಸ್ಕರವಾಗಿ ಬೇಡ ಕಣೆ ಅಂತ ಹೇಳಕ್ ಹೊರಟ್ಲಂತೆ ಅವಳು. ಮಾ ಅಂದ್ರೆ ಬೇಡ, ಉ ಅಂದ್ರೆ ಎಲೆ ಪಾರ್ವತಿಯೇ ಮಾ ಬೇಡ ಅಂತಂದ್ಬಿಟ್ಟು ಅವಳು ಹೇಳಕ್ ಹೊರಟ್ಲು. ಅದಕ್ಕೇನೆ ಉ ಮಾ ಅಂತ ಅವಳು ಪಾರ್ವತಿಗೆ ಹೆಸರು ಬಂದ್ಬಿಡ್ತು ಅಂತ ತಮಾಷೆಗೆ ಹೇಳಿರೋದು ಕಾಳಿದಾಸ ಅಂತನೂ ಹಾಗ್ ಬಂತು ಅಂತ ಹೇಳ್ತಾನೆ. ತಾಂ ಪಾರ್ವತಿ ತ್ಯಾಭಿಜನೇನ ನಾಮ್ನ ಬಂಧುಪ್ರಿಯಾಂ ಬಂಧುಜನೋ ಜುಹಾವ. ಅವಳನ್ನ ಪಾರ್ವತಿ ಅಂತಂದ್ಬಿಟ್ಟು ಅವಳ ಒಳ್ಳೆಯ ಅಭಿಜನ, ಆಭಿಜನ ಅಂದ್ರೆ ಅಭಿಜನಕ್ಕೆ ಸಂಬಂಧಪಟ್ಟದ್ದು, ಅಭಿಜನ ಅಂದ್ರೆ ಒಳ್ಳೆಯ ಅಪ್ಪ ಅಮ್ಮ, ಯಾರಿಗಾರು ಅಬ್ಬಾ ಎಂಥ ಅಪ್ಪ ಅಮ್ಮನ ಮಕ್ಕಳು ಇವರು ಅಂತ ಅನ್ಸ್ಕೊಳ್ತೀವಲ್ಲ, ಅಂಥವನು ಅಂಥವನಿಗೆ ಅಭಿಜನ ಒಳ್ಳೆಯದು, ಅಂಥವನು ಅಭಿಜಾತ ಅಂತ ಹೇಳುವಂಥದ್ದು. ಅಂದ್ರೆ ಒಳ್ಳೆಯ ವಂಶದಲ್ಲಿ ಹುಟ್ಟಿದಂಥವನು, ಇವನ ಅಪ್ಪ ಅಮ್ಮನೋ ಅಜ್ಜ ಅಜ್ಜಿನೋ ಅವರೆಲ್ಲ ಇವು ಎಷ್ಟು ಗ್ರೇಟು ಅಂತ ವಂಶದಲ್ಲಿ ಬಂದಿರುವಂಥವನು ಅಂತ ಆಗಿರುವಂಥವ್ರನ್ನ ಅಭಿಜಾತ ಅಂತ ಕರೆಯುವಂಥದ್ದು. ಹಾಗೆ ಆ ತಂದೆಯ ಹೆಸರು ಅವನು ಪರ್ವತ ರಾಜ, ಅದರಿಂದ ಬಂದಿರುವಂತಹ ಪಾರ್ವತಿ ಅನ್ನುವಂಥದ್ದು ನ್ಯಾಚುರಲ್ ನೇಮ್, ಅದಕ್ಕೋಸ್ಕರ ಹಾಗೆ ಕರೆದಿರೋದು ಅಂತಂದ್ಬಿಟ್ಟು ಬಂಧುಗಳೆಲ್ಲರನ್ನು ಕೂಡ ಹಾಗೆ ಕರೆದ್ರಂತೆ ಅವಳನ್ನ. ಆದ್ರೆ ಅವಳ ಅಮ್ಮ ಮಾತ್ರ ಉಮೇತಿ ಮಾತ್ರ ತಪಸ್ಸೋ ನಿಷಿದ್ಧ, ತಪಸ್ಸು ಬೇಡಮ್ಮ ಅಂತಂದ್ಬಿಟ್ಟು ಅಷ್ಟೊತ್ತು ಕಷ್ಟ ಪಡೋದು ಬೇಡ ಅಂತ ಅದಕ್ಕೆ ನಿಷೇಧ ಮಾಡಿರಲಿಲ್ಲ. ಪಶ್ಚಾದ್ ಉಮಾಖ್ಯಾಂ ಸುಮುಖಿ ಜಗಾಮ, ಆ ಸುಮುಖಿಗೆ ಉಮಾ ಅನ್ನೋ ಹೆಸರು ಬಂತು ಅಂತಂದ್ಬಿಟ್ಟು ಅಂತ. ಯಾರು ನೋಡಕ್ ತುಂಬಾ ಲಕ್ಷಣವಾಗಿದ್ರೆ ಅವ್ರಿಗೆ ಕಷ್ಟ ಬಂದ್ರೆ ಒಂಥರ ಅಯ್ಯೋ ಅಂತ ನಮ್ಮ ಮನಸ್ಸು ತುಂಬಾ ಬೇಗ ಅನ್ಸ್ಬಿಡುತ್ತೆ. ಇಂಗ್ಲಿಷ್ನಲ್ಲಿ ಇದನ್ನ ಡ್ಯಾಮ್ಸೆಲ್ ಇನ್ ಡಿಸ್ಟ್ರೆಸ್ ಅಂತ ಹೇಳ್ತಾರೆ. ಸುಂದರಿಯಾಗಿರೋಂಥವಳು ಅವಳಿಗೇನೋ ಬಿದ್ದ್ಬಿಟ್ಲು, ಆಕ್ಸಿಡೆಂಟ್ ಆಗೋಯ್ತು, ಇನ್ಯಾರೋ ಅವ್ರನ್ನ ಅಟ್ಯಾಕ್ ಮಾಡ್ಬಿಟ್ರು, ಹಿಂಗೆಲ್ಲ ಆಗೋಗ್ಬಿಟ್ರೆ ಆಡಿಯನ್ಸ್ಗೆ ಅವರ ಸೌಂದರ್ಯದ ಕಾರಣವಾಗಿ ಅದೇನೋ ಒಂದು ಪಕ್ಷಪಾತ ಒಂದಿಷ್ಟು ಬಂದ್ಬಿಡುತ್ತೆ. ಹಾಗೆ ಈ ಸುಮುಖಿಯಾದಂತಹ ಪಾರ್ವತಿಗೆ ಅಷ್ಟೊಂದು ಕಷ್ಟ ಬೇಡ ಅನ್ನೋದಕ್ಕೋಸ್ಕರವಾಗಿ ಹಿಂಗೆ ಈ ಹೆಸರು ಬಂತು ಅಂತಂದ್ಬಿಟ್ಟು ಕಾಳಿದಾಸ ತಮಾಷೆಯಾಗಿ ಒಂದು ರೀತಿಯಲ್ಲಿ ಹೇಳಿರುವಂತಹದ್ದು.
ಇನ್ನೊಂದು ಹೆಸರು ಅವಳಿಗೆ ಅಪರ್ಣ ಅಂತ ಅಂದ್ಬಿಟ್ಟು ಅಂತ. ಪರ್ಣ ಅಂದ್ರೆ ಎಲೆ. ಏನು ಅಪರ್ಣ ಅಂತಂದ್ರೆ ನೋ ಎಲೆ ಅಂತ ಯಾರಾದ್ರೂ ಹಂಗೆ ಹೆಸರಿಟ್ಕೋತಾರ ಅಂತ ನಮಗೆ ಬರುತ್ತೆ. ಕಾಳಿದಾಸ ಅದಕ್ಕೂ ಕೊಡ್ತಾನೆ, ಅವಳಿಗೆ ಯಾಕೆ ಹೆಸರು ಬಂತು ಗೊತ್ತಾ ಅಂದ್ಬಿಟ್ಟು. ಅವಳು ತಪಸ್ ಮಾಡಿದ್ಲೆಲ್ಲ, ಮುಂದೆ ಮಾಡ್ಬೇಕಾದ್ರೆ ಬೇಕಾಶ ಫಸ್ಟ್ ಕ್ಲಾಸಾಗೆ ತಪಸ್ ಮಾಡಿದ್ಲು. ಶಿವ ಒಲೆಯಲಿಲ್ಲ. ಎಷ್ಟು ದಿವಸ ಅನಪ್ಪ, ಸರಿ ಇನ್ನೂ more and more serious, more and more ಕಷ್ಟಪಟ್ಟು ಅವಳು ಇನ್ನೂ ತಪಸ್ ಮಾಡಕ್ ಶುರು ಮಾಡಿದ್ಲು, ಆಯ್ತಾ. ಅದರಲ್ಲಿ ಒಂದು ಸ್ಟೇಜಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಅವಳು ಆಹಾರವನ್ನ ತುಂಬಾ ಕಡಿಮೆ ಮಾಡ್ಕೊಂಡ್ಳು. ನಾವು ತಗೊಳ್ಳುವಂತಹ ಆಹಾರ ಇದೆಯಲ್ಲ, ಬಹಳ ಜನ ನಾವುಗಳೆಲ್ಲ ತಗೊಳ್ಳುವಂತಹದ್ದು ಎಷ್ಟು ಬೇಕೋ ಅದಕ್ಕಿಂತ ತುಂಬಾ ಜಾಸ್ತಿ ತಗೊಳ್ತೀವಿ. ನಾವು ತುಂಬಾ ಕಡಿಮೆ ಆಹಾರವನ್ನು ತಗೊಂಡ್ರೆ ಕೂಡ ನಡೆಯುತ್ತೆ. ಅಂದ್ರೆ ಅದು ಸಡನ್ ಆಗಿ ಡ್ರಾಸ್ಟಿಕ್ ಚೇಂಜ್ ಮಾಡಬಾರ್ದು, ಗ್ರಾಜುವಲ್ ಆಗಿ ಕಡಿಮೆ ಮಾಡ್ಕೊಂಡು ಹೋದ್ರೆ ತುಂಬಾ ಕಡಿಮೆ ಆಹಾರದಲ್ಲೂ ನಡೆಯುತ್ತೆ. ಅವಳು ಎಷ್ಟು ತಪಸ್ಸು ಮಾಡ್ತಾ ಇದ್ಲು ಅಂತ ಹೇಳಿದ್ರೆ, ತಪಸ್ಸು ಮಾಡಬೇಕು ಅಂತಂದ್ರೆ ಮನಸ್ಸು ಆ ಅಂತರ್ಮುಖವಾಗಬೇಕು. ನಾವು ಹೆಚ್ಚು ಆಹಾರ ತಗೊಂಡಷ್ಟು ನಮ್ಮಲ್ಲಿ ತಾಮಸವಾದ ಪ್ರಭಾವ ಜಾಸ್ತಿ ಆಗುತ್ತೆ ಅಥವಾ ರಾಜಸವಾದ ಪ್ರಭಾವ ಜಾಸ್ತಿ ಆಗುತ್ತೆ. ಸೊ ತುಂಬಾ ಜಾಸ್ತಿ ತಗೊಂಡ್ರೆ ತಾಮಸ. ಸರಿ, ಹೀಗಾಗಿ ಮನಸ್ಸು ರಾಜಸ ತಾಮಸಗಳಲ್ಲೇ ಇದ್ದ ಪಕ್ಷದಲ್ಲಿ ಆ ಕಷ್ಟ, ಅದು ಮನಸ್ಸು ಅಂತರ್ಮುಖ ಹೋಗೋದು ಕಷ್ಟ. ಅದು ಹಗುರವಾಗಿರ್ಬೇಕು. ಮೈ ಮನಸ್ಸು ಎರಡು ಹಗುರವಾಗಿದ್ದಾಗ ಒಳಮುಖ ಸಂಚಾರ ತುಂಬಾ ಸುಲಭ, ಮನಸ್ಸಿಗೆ ಎಷ್ಟೋ ಸುಲಭವಾಗುತ್ತೆ. ಅದೇ ಅಭ್ಯಾಸವಾಗಿ ಚೆನ್ನಾಗಿ ಆಗ್ಬೇಕು. ಪಾರ್ವತಿ ತಪಸ್ಸು ಮಾಡ್ತಾ ಇದ್ರಲ್ಲಿ ಹೆಂಗಪ್ಪ ಮಾಡಲು ಅಂದ್ರೆ, ಯಾವಾಗ ತನ್ನ ರೆಗ್ಯುಲರ್ ತಪಸ್ಸು ಎಲ್ಲರೂ ಮಾಡುವಂತಹ ತಪಸ್ಸಿನಿಂದ ಗುರಿ ಯಾವಾಗ ಸಿಗ್ಲಿಲ್ವೋ, ನಾ ಹಾಗೆ ಇನ್ನೂ ಸೀರಿಯಸ್ ಆಗಿ ಇನ್ನೂ ಕಷ್ಟವಾದಂತಹ ತಪಸ್ಸನ್ನು ಮಾಡ್ತೀನಿ ಅಂತಂದ್ಬಿಟ್ಟು ಅವಳು ಯಾವ ಲೆವೆಲ್ಗೆ ಬಂದ್ಲು ಅಂತಂತಂದ್ರೆ, ಸಾಮಾನ್ಯವಾಗಿ ಮುನಿಗಳಲ್ಲೆಲ್ಲಾನು ಒಂದು ಟಾಪ್ ಲೆವೆಲ್ ತಪಸ್ಸು ಅಂದ್ರೆ ಏನು ಅಂತಂದ್ರೆ, ಏನೋ ಒಂದಿಷ್ಟು ಹಾಲು ಹಣ್ಣು ತಗೋತಾರೆ ಅಷ್ಟು, ಇನ್ನೇನ್ ತಗೊಳಲ್ಲ ಅನ್ನೋ ತರದ್ದಲ್ಲ. ತಾವು ತಪಸ್ಸು ಮಾಡೋ ಜಾಗದಲ್ಲಿ, ತಪೋವನದಲ್ಲಿ ಮರಗಳಿಂದ ಬೀಳುವಂತಹ ಎಲೆ, ತಾನಾಗೇ ಬಿದ್ದಿರುವಂತಹ ಎಲೆ ಅಷ್ಟನ್ನು ತಿನ್ಕೊಂಡೇನೆ ಜೀವನ ಮಾಡ್ಬೋದು, ನಡೆಯುತ್ತೆ. ಅದಕ್ಕೆ ಸ್ವಯಂ ವಿಶೀರ್ಣ ದ್ರುಮ ಪರ್ಣ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ತಿನ್ಕೊಂಡಿರುವಂಥದಕ್ಕೆ ವೃತ್ತಿತ ಅಂತ ಸೇರಿಸ್ತಾರೆ. ಅದನ್ನೇ ತಪಸ್ಸಿನ ಪರಾಕಾಷ್ಠೆ ಅಂತ ಹೇಳ್ತಾರೆ. ಪರಾಹಿಕಾಷ್ಠ ತಪಸಃ ಅಂತ. ತಯಾ ಪುನಃ, ಆದ್ರೆ ಅವಳಿಂದ ಅಂತನೂ ಏನಪ್ಪಾ ಮಾಡಿದ್ಲು ಅವಳು ಅಂತಂದ್ರೆ, ತದಪ್ಯಪಾಕೀರ್ಣಂ, ಅದನ್ನು ಬಿಟ್ಬಿಟ್ಲಂತೆ. ಅತಃ ಅದಕ್ಕೋಸ್ಕರನೇ ಆ ಪ್ರಿಯಂ ವದಾಂ ತಾಂ, ಆ ಪ್ರಿಯಂ ವದೆಯಾದಂತಹ ಆ ಆ ಪಾರ್ವತಿಯನ್ನ ಅಪರ್ಣ ವದಂತಿ ಅಪರ್ಣ ಇತಚ ತಾಂ ಪುರಾವಿದಃ ಅಂತ, ಅವಳನ್ನ ಅಪರ್ಣ ಎಂಬುದಾಗಿ ಆ ಪ್ರಾಜ್ಞರು ಕರೀತಾರೆ ಅಂತ ಹೇಳ್ಬಿಟ್ಟು, ಪುರಾವಿಧ ಅಂದ್ರೆ ಹಿಂದಿನ ದಿನ ಬಲ್ಲಂಥವರು ಅಂತಂದ್ಬಿಟ್ಟು ಅವ್ರು ಕರೀತಾರೆ ಅಂತ. ಅಂದ್ರೆ ತಾನಾಗೇ ಬಿದ್ದಂತಹ ಎಲೆಯನ್ನು ಸಹ ಅವಳು ಸೇವಿಸದೆ ತನ್ನ ತಪಸ್ಸನ್ನ ಮುಂದುವರಿಸಿದಳು ಅಂತಂದ್ಬಿಟ್ಟು. ಹೀಗೆ ಇದು ತಪಸ್ಸಿನ ಒಂದು ಪರಾಕಾಷ್ಠೆ ಅಂತ ಯಾವ್ದನ್ನಿಸ್ಕೊಂಡಿರುತ್ತೋ ಅದನ್ನೂ ಮೀರಿದಂತಹ ತಪಸ್ಸು. ಆ ಕಾರಣಕ್ಕಾಗಿ ಇವಳಿಗೆ ಅಪರ್ಣ ಅಂತ ಹೆಸರು ಬಂತು ಅಂತಂದ್ಬಿಟ್ಟು.
ಇದರಲ್ಲಿ ಗಮನಿಸಬೇಕಾದ ಒಂದೆರಡು ಅಂಶಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅದರಲ್ಲಿ ಏನಂತ ಹೇಳಿದ್ರೆ, ಅವಳಿಗೆ ಅಪರ್ಣ ಅಂತ ಹೆಸರು ಯಾತಕ್ಕೆ ಬಂತು ಅನ್ನೋದಕ್ಕೆ ಬೇರೆ ಕಾರಣವೂ ಇದೆ, ಉಮಾ ಅನ್ನಕ್ಕೆ ಯಾಕೆ ಹೆಸರು ಬಂತು ಅನ್ನೋದಕ್ಕೂ ಬೇರೆ ಕಾರಣವೂ ಇದೆ. ಅದನ್ನೇ ಹೇಳೋದಕ್ಕೆ ನಾನು ಹೋಗೋದಿಲ್ಲ. ಆದ್ರೆ ಒಂದೇ ಒಂದು ಮಾತು ಏನಂತ ಹೇಳಿದ್ರೆ, ಶ್ರೀರಂಗ ಮಹಾಗುರುಗಳು ಪಾರ್ವತಿಯ ತಪಸ್ಸಿನ ಬಗ್ಗೆ ಒಂದು ಮಾತು ಹೇಳಿದ್ರು. ಅವಳು ಪಂಚಾಗ್ನಿ ತಪಸ್ಸು ಅಂತ ಒಂದು ತಪಸ್ಸನ್ನು ಮಾಡ್ತಾಳೆ. ಅಂದ್ರೆ ಸುತ್ತಲೂ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಅಗ್ನಿಗಳು ಮತ್ತು ಐದನೆಯ ಅಗ್ನಿ ಅನ್ನಿಸ್ಕೊಳ್ಳುವಂತಹ ಸೂರ್ಯನನ್ನ ಸಮ್ಮರ್ನಲ್ಲಿ, ಗ್ರೀಷ್ಮ ಋತುವಿನಲ್ಲಿ ಸೂರ್ಯನನ್ನೇ ದಿಟ್ಟಿಸಿ ನೋಡ್ತಾ ಇರೋದು, ಏವ ಇಕ್ಕದೆ ನೋಡ್ತಾ ಇರುವಂತಹದ್ದು. ಇದಕ್ಕೆ ಪಂಚಾಗ್ನಿ ತಪಸ್ಸು ಅಂತ ಹೆಸರು. ಮಹಾ ಕಷ್ಟಕರವಾದಂತಹ ತಪಸ್ಸದು. ಅದನ್ನ ನಾವು ಪುರಾಣಗಳ ಕಥೆಗಳೆಲ್ಲ ಓದ್ಬಿಟ್ಟು ಕೆಲವು ಸಲ ನಮ್ಗೆ ಇನ್ಸ್ಪಿರೇಷನ್ ಬಂದ್ಬಿಡುತ್ತೆ, ಹೇ ನಾವು ಆಗ ಥರದ್ದು ಏನಾರು ಮಾಡ್ಬೇಕು ಅಂತೆಲ್ಲ ಅನ್ಸ್ಬಿಡುತ್ತೆ. ಅದನ್ನ ಮಾಡಕ್ಕೆ ಹೋಗುವಂತಹದ್ದಲ್ಲ ಅನ್ನುವಂತಹ ಒಂದು ಎಚ್ಚರವನ್ನ ಕೊಟ್ಟಿದ್ರು. ಅಂದ್ರೆ ಪುರಾಣಗಳಲ್ಲಿ ಬಂದಿರುವಂತಹದ್ದು ಕೆಲವು ಬೇರೆ ಯುಗಕ್ಕೆ ಅನ್ವಯಿಸುವಂತಹ ವರ್ಣನೆಗಳಾಗಿರುತ್ತವೆ. ಅದನ್ನ ಇವತ್ತು ಮಾಡಕ್ ಹೋಗ್ಬಿಡ್ಬಾರ್ದು ಅಂತ ಬಿಟ್ಟು, ಇವತ್ತು ಹಂಗೆ ಸೂರ್ಯನ ದಿಟ್ಟಿಸಿ ನೋಡಿ ಮಾಡ್ತೀನಿ ಅಂದ್ರೆ ಕಣ್ಣು ಸುಟ್ಟೋಗುತ್ತೆ, ಅಷ್ಟೇ, ಕಣ್ಣು ದೃಷ್ಟಿ ಹೋಗ್ಬಿಡುತ್ತೆ ಅಷ್ಟೇ, ಆಮೇಲೆ ಹಣ್ಣು ಹಾಳಾಗ್ತಾನೆ. ಆದ್ರಿಂದ ಹಾಗೆ ಅಲ್ಲಿ ಇದೆ ಅಂತ ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳುವಂಥದ್ದಲ್ಲ ಅಂತ. ಅದಕ್ಕೆ ಸರಿಯಾದ ಗುರು ಬೇಕು ಅಂತ ಹೇಳೋದು ಯಾತಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ಪುಸ್ತಕದಲ್ಲಿ ನೂರೆಂಟು ಇರಬಹುದು, ನಿನಗೆ ಅಪ್ಲೈ ಆಗುವಂಥದ್ದು, ಇವತ್ತಿಗೆ ಅಪ್ಲೈ ಆಗುವಂಥದ್ದು, ಈಗ ನಿನಗೆ ಅನ್ವಯಿಸುವಂತಹದ್ದು ಯಾವ್ದು ನಿನಗೆ ಗುರಿ ಸಿಗತ್ತೆ, ಅದಕ್ಕೋಸ್ಕರವಾಗಿ ಮಾಡ್ಬೇಕಾದ್ ಏನು ಅನ್ನೋದನ್ನ ಫೈನ್ ಟ್ಯೂನ್ ಮಾಡ್ಕೊಳ್ಳುವಂಥದ್ದು, ಟೈಲರಿಂಗ್ ಮಾ ಟೈಲರ್ಡ್ ಆಗಿ ಒಂದು ಸೊಲ್ಯೂಷನ್ ಕೊಡುವಂತಹದ್ದು, ಅದು ನಿಜವಾದ ಗುರು ಮಾಡಬಹುದಾದಂತಹ ಕಾರ್ಯ. ಅದಕ್ಕೋಸ್ಕರವಾಗಿ ಗುರುವನ್ನ ಆಶ್ರಯಿಸಬೇಕು ಅಂತ ಹೇಳೋದು. ಅಂತೂನು ಹೀಗೆ ಮೊದಲನೆಯ ಹೆಸರಿನಲ್ಲಿ ಏ ತಪಸ್ಸು ಬೇಡಮ್ಮ ಅಂತ ಹೇಳಕ್ ಹೊರಟಿರುವಂತಹದ್ದು, ಎರಡನೇದ್ರಲ್ಲಿ ಇಂತಹ ಉತ್ಕಟವಾದ ಉನ್ನತವಾದ ಉದಗ್ರವಾದ ತಪಸ್ಸು ಅವಳದು ಅಂತ ತೋರಿಸ್ಕೊಳ್ಳುವಂತಹದ್ದು. ಈ ಎರಡೂ ಕೂಡ ಕಾಳಿದಾಸನ ಕುಮಾರ ಸಂಭವ ಎಂಬ ಭವ್ಯ ಕಾವ್ಯದಲ್ಲೇ ಬಂದಿರುವಂತಹ ಹೆಸರುಗಳು. ಆದ್ದರಿಂದ ಈ ಕಡೆ ತಪಸ್ಸು ಕಷ್ಟ ಅನ್ನೋದ್ರ ಕಡೆ ಹೆಚ್ಚು ಒಂದು ಎಚ್ಚರವೂ ಇರಬೇಕು, ಜೊತೆಗೆ ಅದನ್ನ ಎಂತಹ ತಪಸ್ಸು ನಮಗೆ ಯೋಗ್ಯ ಅನ್ನೋದನ್ನ ಸರಿಯಾದ ಗುರುಗಳಿಂದ ಕೇಳಿ ತಿಳಿದುಕೊಂಡು ನಮ್ಮ ಜೀವನವನ್ನ ಆದಷ್ಟು ಒಂದು ಉನ್ನತವನ್ನಾಗಿ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕಲ್ಲವೇ? ನಮಸ್ಕಾರ.